ಅಲೋಯಿಂಗ್ ಎ ಪರ್ಸನ್ ವಿಥೌಟ್ ಡ್ರೈವಿಂಗ್ ಲೈಸೆನ್ಸ್ ಟು ಟೇಕ್ ದಿ ವೆಹಿಕಲ್ ಆನ್ ರೋಡ್ ಯುಟೆಡ್ ಅಂತ ದಾರಿಗೆ ಬರ್ತಾರೆ ಇಂಥವೇ ಮಾಡ್ಕೊಂಡಿರಿ ಹತ್ತು ಜನ ಕೂಡ ನಾಚಿಕೆ ಹಾಕಬೇಕು ಅವನ್ಗೆ ಒಂದ್ ಆಟೋ ರಿಕ್ಷ ಡ್ರೈವಿಂಗ್ ಲೈಸೆನ್ಸ್ ಇಲ್ದಲ್ನೇ ವಾಟ್ ಆರ್ ದಿ ಕೆಪಾಸಿಟಿ ಮತ್ತೆ ಹತ್ತು ಜನ ಯಾಕೆ ತಗೊಂಡೋದ ನಾಚಿಕೆ ಹಾಕದಿಲ್ವ ಅವ್ನಿಗೆ ಎರಡ್ಗಡೆ ಪಕ್ಕ ಬಲಗಡೆ ಪಕ್ಕ ಇಬ್ಬಿಬ್ರು ಕೂತ್ಕೋತಾರೆ ಡ್ರೈವರ್ ಪಕ್ಕದಲ್ಲಿ ಅದನ್ನು ಆಲ್ಟ್ರ್ ಮಾಡಿಬಿಟ್ಟಿದ್ದೀರಿ ವೆಹಿಕಲ್ನ ಹಿಂದ್ಗಡೆ ಐದು ಜನ ಮುಂದ್ಗಡೆ ಐದು ಜನ ಕೂಡ್ಸೋಕ್ಕೆ ಈ ಕಡೆ ಒಬ್ರು ರೋಡ್ ನೋಡೋರು ಆ ಕಡೆ ಇನ್ನೊಬ್ರು ತಿರ್ಕೊಳ್ಳೋರು ಸಿಮೆಂಟ್ ಹಾಕೋದು ಇಲ್ಲ ಡೀಸೆಲ್ ಹಾಕೋದು ಓಡಿಸೋದು ಹೇಳೋರಿಲ್ಲ ಕೇಳೋರಿಲ್ಲ ಇದ್ರ ಮೇಲೆ ದೊಡ್ಡದಾಗಿ ಟೇಪ್ ರೇಕ್ ಆರ್ಡ್ರ್ ಹಾಕೋದು ಪಿಚ್ಚರ್ ಆರ್ಡ್ ಹೋಗೋದು ಇವ್ನ ಎಡಕ್ಕೆ ತಿರುಗಿಸ್ತು ಅಂತ ನಾನು ಬಲಕ್ ತಿರುಗಿಸ್ತು ಅಂತಾನೆ ಅವ್ನು ಯಾವ ಕಡೆ ತಿರುಗಿಸ್ಬೇಕು ಡ್ರೈವಿಂಗ್ ಲೈಸೆನ್ಸ್ ಇಲ್ಲ ಏನಿಲ್ಲ ಆ್ಯಂಡ್ ಯು ವಾಂಟ್ ಟು ಆರ್ಗ್ಯೂ ಆನ್ ಆಲ್ ದೀಸ್ ಥಿಂಗ್ಸ್ ಐ ಡೋಂಟ್ ನೋ ಆಕ್ಚುಲಾಗಿ ತ್ರೀ ತರ್ಟಿ ಏಟ್ಗೂ ಹಾಕಬೇಕು ಬೇರೆ ಇಂಜೋರ್ಡ್ ಇದಾರೆ ನೀವೇನು ಮಾಡಿಲ್ಲ ಆ ಇನ್ನು ಅದ್ರ ಮೇಲೆ ನೀವು ಕೇಳ್ತಿರಲ್ಲ ಬೇರೆ ಇಂಜೂರ್ಡ್ಗೆ ಟೂ ಸೆವೆಂಟಿ ನೈನ್ ಅಟ್ರ್ಯಾಕ್ ಆಗ್ತಿರಲ್ಲ ಸ್ಟೇಟ್ ಅವ್ರು ರಿವಿಷನ್ ಹಾಕ್ರೆ ಅಲ್ಲೋ ಮಾಡಬೇಕದು ತ್ರೀ ನಾಟ್ ಫೋರ್ ಹೇಗೆ ಮರ್ಜಾಗುತ್ತೆ ವಾಟ್ ಅಬೌಟ್ ಅದರ್ ಇಂಜೋರ್ಡ್ ತ್ರೀ ತರ್ಟಿ ಸೆವೆನ್ ತ್ರೀ ತರ್ಟಿ ಏಯ್ಟು ಗ್ರೀವಿಯಸ್ ಇಂಜುರಿನೂ ಇದೆ ಒಬ್ಬನಿಗೆ ಅದರಲ್ಲಿ ಒನ್ ಸರ್ಟಿಫಿಕೇಟ್ ಇದೆ ಏನ್ ನೀವು ಐ ನೋ ಸಾರಿ ಬಿಡಿ one question me. is that ಫೇರ್ ಆಗಿರ್ಬೇಕಲ್ಲ ಕೋರ್ಟ್ಗೆ revision ಹಾಕ್ಬೇಕು aakidini ನಮ್ದು ಇಷ್ಟೇ ಕೇಸ್ ಇರೋದು ಇನ್ಫ್ಯಾಕ್ಟ್ ಮೈ ಕ್ಲೈಂಟ್ ಎಂಟೈಟಲ್ ಫಾರ್ ದಿರ್ ಪನಿಷ್ಮೆಂಟ್ ದಿ ಕೇಸ್ ಅಂದ್ರೆ ಮಾಡ್ಕೊತಿದ್ವಿ ಆರ್ಗ್ಯುಮೆಂಟ್ ಮಾಡಕ್ ಹೋಗ್ತಿರಿ ಸೋಮೋಟೋ ತಗೊಂಡಿರ್ತೀನಿ ಸೋಮೋಟೋ ಪವರ್ ಎಕ್ಸೈಸ್ ಮಾಡ್ತೀನಿ ತ್ರೀ ನೈಂಟಿ ಸೆವೆನ್ ಸೂಪರ್ವೈಸರಿ ಜೂರಿಸ್ಟಿಕ್ಷನ್ ಅವ್ರು ಆಗ್ತಾ ಇದ್ರೆ ಬೇಕಾಕಿಲ್ಲ ನಾನು ಸುಮ್ಮನೆ ಬಿಡಿ ಅಲ್ಲಿಗೆ ಸಾಕು

ಅನುಭವಸ್ಥರು ಈ ಕಡೆನೂ ಇದ್ರು ಆ ಕಡೆ ಇದ್ದೀರಿ ಎಲ್ಲ ತಿಳ್ಕೋಬೇಕು ಒಂದು ಪ್ರಕರಣ ಬಂದಾಗ ಇಲ್ಲ ಏನೋ ಆಗಿದೆ ಆಗಿದೆ ಅದನ್ನ ನಾನೇನು ಹೇಳಕ್ ಹೋಗಲ್ಲ ಎಸ್ ಏನಾಯ್ತಮ್ಮ ವಾಟ್ ಪ್ರಿವೆಂಟೆಡ್ ಯು ಟು ಮೇಕ್ ಎನ್ ಅಪ್ಲಿಕೇಶನ್ ಬಿಫೋರ್ ದಿ ಫಸ್ಟ್ ಅಪ್ಲೇಟ್ ಬಿಡಿ ನಾವೇನ್ ಡೂಯಿಂಗ್ ಬರ್ಕೊಳ್ಳಿ ಓನರ್ ಆಫ್ ದಿಸ್ ಆಟೋ ರಿಕ್ಷಾ ವಾಟ್ ಈಸ್ ಇಸ್ ಎವಿಡೆನ್ಸ್ ಯು ಡೋಂಟ್ ಕ್ರಾಸ್ ಎಕ್ಸಾಮ್ ಇನ್ ಹಿಂ ఆటో రిక్షాత్ అంక్సిడెంట్ అండ్ పోలీస్ మేస్ ఆగోదే ఇలా ನೀವು ಆ್ಯಕ್ಸಿಡೆಂಟೇ ಆಗಿಲ್ಲ ಅವನ್ನೆಲ್ಲ ಕೆಳಗೆ ಬಿದ್ದಿತ್ತು ಸತ್ಯದಕ್ಕೆ ಅಂತ ಹೇಳ್ತೀರಿ ನೀವು ಹೇಳೋ ಪಾಯಿಂಟ್ ಏನು ಅಂದ್ರೆ ದಿರ್ ವಾಸ್ ನೋ ನೆಕ್ಸಸ್ ಬಿಟ್ವೀನ್ ದಿ ಡೆತ್ ಆ್ಯಂಡ್ ಡೆತ್ ಆಕ್ಸಿಡೆಂಟ್ ಅಂತ ಏನ ಮಾಡ್ಬೇಕಲ್ಲ